ಇದೀಗ ದೊಡ್ಡ ಗಡಿಯಾರ ವೃತ್ತಕ್ಕೆ ಮಹಾವೀರ ವೃತ್ತ ಎಂದು ಹೆಸರಿಟ್ಟಿದ್ದಾರೆ. ಯಾರ ಪರ್ಮಿಷನ್ ಕೇಳಿಕೊಂಡು ಈ ಒಂದು ವೃತ್ತಕ್ಕೆ ಇವರು ಹೆಸರಿಟ್ಟರು ಅನ್ನೋದು ಇಲ್ಲಿ ಪ್ರಶ್ನೆ ಮೂಡ್ತಾ ಇರುವಂತದ್ದು.
ಸರ್, ಮೈಸೂರು ಆಳಿರೋ ಹೆಸರೇ ಇಲ್ಲ.
ಪುರಾತನ ಹೆಸರುಗಳಿಟ್ಟಿದ್ರು.
ದೊಡ್ಡ ಗಡಿಯಾರ, ಸಂಸ್ಕೃತಿ ಎಲ್ಲ ಏನು ಮೈಸೂರು ಚೇಂಜ್ ಆಗಿಲ್ಲ. ಇವರು ಮಾಡ್ಕೊಳ್ತಾ ಇದ್ದಾರೆ.
ನಾವು ಇಲ್ಲ ನಾವು 40 ವರ್ಷದಿಂದ ನೋಡ್ತಾ ಇದ್ದೀವಿ, ದೊಡ್ಡ ಗಡಿಯಾರ ಅಂತಲೇ ಇದ್ದಿದ್ದು. ಈಗ ಇದು ಮಹಾವೀರ ವೃತ್ತ ಅಂತ ಸೇಟುಗಳು ಮಾಡಿರೋದು.
ಕಳಂಕ ತಂದಿದ್ದಾರೆ. ಅದು ಸಾಂಸ್ಕೃತಿಕ ನಗರ ಅನ್ನೋದಕ್ಕಾದ್ರೆ ಇವೆಲ್ಲ ಒಂಥರ ಕಳಂಕ ಅದು.
ಅವರು ಗಣಪತಿ ಪೂಜೆ ಮಾಡ್ತಾರೆ, ಮಹಾವೀರ ಪೂಜೆ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಅದೇನು ತಪ್ಪಿಲ್ಲ. ಹೆಸರೇನು ಪರಕೀಯರದೇನು ಇಟ್ಟಿಲ್ವಲ್ಲ.
ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿರುವಂತಹ ದೊಡ್ಡ ಗಡಿಯಾರದ ವೃತ್ತದ ದುರಸ್ತಿ ಕಾರ್ಯ ಸಂಪೂರ್ಣವಾಗಿ ಕೊನೆಯ ಹಂತಕ್ಕೆ ಬಂದು ನಿಂತಿರುವಂಥದ್ದು. ಆದರೆ ಇದೀಗ ದೊಡ್ಡ ಗಡಿಯಾರ ವೃತ್ತಕ್ಕೆ ಮಹಾವೀರ ವೃತ್ತ ಎಂದು ಹೆಸರಿಟ್ಟಿದ್ದಾರೆ. ಸದ್ಯಕ್ಕೆ ಆ ಹೆಸರಿಟ್ಟವರು ಯಾರು ಅನ್ನೋದು ಕೂಡ ಇದುವರೆಗೂ ಗೊತ್ತಾಗಿಲ್ಲ. ರಾತ್ರೋರಾತ್ರಿ ಯಾರೋ ಬೋರ್ಡನ್ನು ತಂದು ಇಲ್ಲಿ ಮಹಾವೀರ ವೃತ್ತ ಎಂದು ಇಲ್ಲಿ ನಾಮಫಲಕವನ್ನು ಇಟ್ಟಿರುವಂಥದ್ದು. ಸದ್ಯಕ್ಕೆ ಹಳ್ಳದ ಕೆರೆ ವೃತ್ತ ಎಂದು ಸಿಕ್ಕಾಪಟ್ಟೆ ಫೇಮಸ್ ಆಗಿತ್ತು. ಅಂದರೆ ಸುಮಾರು ವರ್ಷಗಳ ಹಿಂದೆ, ಅಂದರೆ 1927ರಲ್ಲಿ ಈ ಒಂದು ದೊಡ್ಡ ಗಡಿಯಾರವನ್ನು ನಿರ್ಮಾಣವನ್ನು ಮಾಡಲಾಗುತ್ತೆ. ಹೆಚ್ಚು ಕಮ್ಮಿ 96ರಿಂದ 97 ವರ್ಷಗಳು ಪೂರೈಸಿದೆ, ಶತಮಾನದ ಹೊಸ್ತಿಲಲ್ಲೂ ಕೂಡ ಇದೆ. ಆದರೆ ಇದೀಗ ಮಹಾವೀರ ವೃತ್ತ ಎಂದು ಹೆಸರಿಟ್ಟವರು ಯಾರು, ಇದ್ರ ಬಗ್ಗೆ ಅಧಿಕಾರಿಗಳು ಯಾಕೆ ಗಮನವನ್ನು ಹರಿಸ್ತಾ ಇಲ್ಲ? ನಾಮಫಲಕವನ್ನು ತಂದು ಇಲ್ಲಿ ಹಾಕಿದ್ರೂ ಕೂಡ ಅಧಿಕಾರಿಗಳು ಯಾಕೆ ಇತ್ತ ನೋಡ್ತಾ ಇಲ್ಲ ಅನ್ನೋದು ಕೂಡ ಇಲ್ಲಿ ಜನಗಳ ಪ್ರಶ್ನೆ ಆಗಿರುವಂಥದ್ದು. ಸದ್ಯಕ್ಕೆ ಅಕ್ಕಪಕ್ಕದ ಜನ ಹೇಳ್ತಾ ಇರುವಂಥದ್ದು, ಹಳ್ಳದ ಕೆರೆ ಅಂತಾನೆ ಹೆಸರಿಟ್ಟಿದ್ದಂತಹ ಒಂದು ದೊಡ್ಡ ಗಡಿಯಾರದ ವೃತ್ತಕ್ಕೆ ಮಹಾವೀರ ವೃತ್ತ ಎಂದು ಅನಾಧಿಕೃತವಾಗಿ ಇಲ್ಲಿ ಹೆಸರನ್ನ ಇಟ್ಟಿದ್ದಾರೆ. ಅವ್ರು ಯಾರು ಅನ್ನೋದನ್ನು ಕೂಡ ಇಲ್ಲಿ ಅಧಿಕಾರಿಗಳು ಗಮನವನ್ನು ಹರಿಸಿ ಅವ್ರಿಗೆ ಶಿಕ್ಷೆಯನ್ನು ಕೂಡ ಕೊಡಬೇಕು ಅಂತ ಅಕ್ಕಪಕ್ಕದ ಜನಗಳು ಕೂಡ ಹೇಳ್ತಾ ಇರುವಂಥದ್ದು. ಸದ್ಯಕ್ಕೆ ಇದ್ರ ಬಗ್ಗೆ ಅಕ್ಕಪಕ್ಕದ ಜನಗಳು ಏನ್ ಹೇಳ್ತಾರೆ ಬನ್ನಿ ಕೇಳ್ಕೊಂಡು ಬರೋಣ. ನೋಡಿದೀರಾ?
ದೊಡ್ಡ ಗಡಿಯಾರ ನಾವು ಹೆಚ್ಚು ಕಮ್ಮಿ 64 ವರ್ಷದಿಂದ ನೋಡ್ತಾ ಇದ್ವಿ.
97 ವರ್ಷ ಆಯ್ತು ಸರ್ ದೊಡ್ಡ ಗಡಿಯಾರ ಬಂದು.
ಹೌದೌದು,
ಅವಾಗಿಂದ ಕೂಡ ದೊಡ್ಡ ಗಡಿಯಾರ ಅಂತಾನೆ ಹೆಸರಿರೋದು, ಹಳ್ಳದ ಕೆರೆ ವೃತ್ತ ಅಂತಾನೂ ಕೂಡ ಹಿಂದೆ ಕರೀತಿದ್ರು.
ಹಾಂ ಹಾಂ, ಹಳ್ಳದ ಕೆರೆನೇ.
ಬಟ್ ಇವಾಗ ಅಂತ ಹೇಳ್ತಿರೋದು.
ಇಡೀ ಜನ ಎಲ್ಲ ಅವರೇ ಇದ್ದಾರಲ್ಲ ಇಲ್ಲಿ, ಹಾಗಾದ್ರೆ ಮಹಾವೀರ್ ಮಾಡ್ಕೊಂಡಿದ್ದಾರೆ.
ಹ್ಮ್ ಹ್ಮ್ ಯಾರು ಸರ್? ಯಾರು ಜನ ಇರೋದಿಲ್ಲಿ?
ಎಲ್ಲ ಜೈನ್ಸೇ.
ಹಾ
ಹಾಂ, ಅದಕ್ಕೆ ಮಹಾವೀರ್ ಮಾಡ್ಕೊಂಡಿದ್ದಾರೆ.
ಹಾ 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 ಹಾ
ಒಂದು ನೆಹರು ಸರ್ಕಲ್ ಇದೆ, ನಾಳೆ ಅಲ್ಲೆಲ್ಲ ಮುಸ್ಲಿಮ್ ಜಾಸ್ತಿ ಆದರೆ ಅದನ್ನ ಯಾವುದೋ ಹೆಸರು ಬದಲಾಯಿಸ್ತಾರೆ.
ಹಾ
ಏನು ಮಾಡೋಕ್ಕಾಯ್ಕಿಲ್ಲ ಸರ್.
ಹಾ ಹಾ ಪುರಾತನ ಹೆಸರುಗಳಿಟ್ಟಿದ್ರು.
ಮೈಸೂರು ಆಳಿರೋ ಹೆಸರೇ ಇಲ್ಲ. ಈಗಿರೋರು ಆಳ್ತಾ ಇದ್ದಾರಲ್ಲ, ಅವ್ರ ಹೆಸರಿದ್ರೆ ಹೇಳಿ.
ಹ್ಮ್ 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 ಅಂದ್ರೆ ಇತ್ತೀಚಿನ ದಿನ ವೃತ್ತ.
ಮೈಸೂರವರೆಲ್ಲ ಹೋದ್ರು ಆಗಲೇ. ದೊಡ್ಡ ಗಡಿಯಾರ, ಸಂಸ್ಕೃತಿ ಎಲ್ಲ ಏನು ಮೈಸೂರು ಚೇಂಜ್ ಆಗಿಲ್ಲ. ಇವರು ಮಾಡ್ಕೊಳ್ತಾ ಇದ್ದಾರೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಮೈಸೂರೇನು ಚೇಂಜ್ ಆಗಿಲ್ಲ, ಮೈಸೂರು ಹಂಗೆ ಇದೆ. ಜನಗಳು ಚೇಂಜ್ ಆಗಿದ್ದಾರೆ ಅಷ್ಟೇ.
ಹ್ಮ್ ಹ್ಮ್
ಇದು ತಪ್ಪೇನಿಲ್ವಲ್ಲ, ನಮ್ಮ ಇಂಡಿಯಾದವರೇ ತಾನೇ, ಹಿಂದೂಗಳದ್ದು ಇದೇ ಇಟ್ಟಿದ್ದಾರೆ. ಜೈನ್ ಕಮ್ಯುನಿಟಿ ಅನ್ನೋದು ಪಾರ್ಟ್ಸ್ ಆಫ್ ಹಿಂದೂ ಅಷ್ಟೇ.
ಹ್ಮ್
ಅವ್ರು ಹೇಳ್ತಾರಲ್ಲ, ಅವರು ಗಣಪತಿ ಪೂಜೆ ಮಾಡ್ತಾರೆ, ಮಹಾವೀರ ಪೂಜೆ ಮಾಡ್ತಾರೆ, ಎಲ್ಲ ಮಾಡ್ತಾರೆ.
ಹ್ಮ್
ಅದೇನು ತಪ್ಪಿಲ್ಲ. ಹೆಸರೇನು ಪರಕೀಯರದೇನು ಇಟ್ಟಿಲ್ವಲ್ಲ, ಅದೇನು ತಪ್ಪೇನಿಲ್ಲ.
ಹ್ಮ್
ಗಡಿಯಾರ ಅಂತಲೇ ಈಗ ಫೇಮಸ್ ಇರೋದು.
ಹ್ಮ್
ಫಸ್ಟು ಮಹಾವೀರ ವೃತ್ತ ಅಂದರೆ ಯಾರಿಗೂ ಗೊತ್ತಿಲ್ಲ.
ಹ್ಮ್
ಗಡಿಯಾರ ಅಂದರೆ ಎಲ್ಲ ಬರ್ತಾರೆ. ಚಿಕ್ಕ ಗಡಿಯಾರ, ದೊಡ್ಡ ಗಡಿಯಾರ ಎರಡೇ ಮೈಸೂರು ಫೇಮಸ್ ಅದು.
ನಿಮ್ಮ ಪ್ರಕಾರ ದೊಡ್ಡ ಗಡಿಯಾರ ಅಂತಾನೆ ಹೆಸರಿಡ್ಬೇಕು.
ದೊಡ್ಡ ಗಡಿಯಾರ ಅಲ್ಲ, ಮಹಾವೀರ್ ಇಟ್ಟಿರೋನು ತಪ್ಪೇನಿಲ್ಲ ಬಿಡಿ, ಯಾಕೆ ತಪ್ಪಾಗತ್ತೆ?
ಹ್ಮ್ ಹ್ಮ್ ಹ್ಮ್
ಈಗ ಮೊದಲು ಇದ್ದಿದ್ದು ಇಲ್ಲೆಲ್ಲ ಅರ್ಧ ನಮ್ಮ ಗೌಡ್ರುಗಳು ಆಮೇಲೆ ಬ್ರಾಹ್ಮಣರುಗಳು ಇದ್ದಿದ್ದು. ಈಗ ಎಂಟೈರ್ ಏರಿಯಾನೇ ಜೈನ್ ಕಮ್ಯುನಿಟಿ ಇದೆ, ಅವ್ರು ಇಟ್ಕೊಂಡಿದ್ದಾರೆ. ಇವಾಗ ಹೇಳ್ತಾ ಇಲ್ವೇ ಕಾಶ್ಮೀರ ನಮ್ಮದು, ಪಾಕಿಸ್ತಾನ ಅಂತ ಹೇಳ್ತಾ ಇಲ್ವೇ, ಹಂಗೆ ಇದುವೆ. ಏನು ಚೇಂಜ್ ಇಲ್ಲ ಅಲ್ವಾ? ತಪ್ಪೇನಿಲ್ಲ, ಅದೇನು ತಪ್ಪು ಹೇಳ್ತೀರಾ ನೀವು? ಈಗೇನು ಅವರು ಪರಕೀಯರ ಹೆಸರು ಏನು ಇಟ್ಟಿಲ್ಲ ತಾನೆ. ನಮ್ಮ ಇಂಡಿಯಾದವ್ರದ್ದು ಮಹಾವೀರ ಇಟ್ಕೊಂಡು ಏನು ತಪ್ಪೇನಿಲ್ಲ, ಹೆಸರಿರಲಿಲ್ಲ, ಬಟ್ ಎರಡೂ ಹೆಸರಿದೆ.
ಅಲ್ಲ ಸರ್, ಒಂದು ಬೋರ್ಡ್ ಅವ್ರು
ರಾತ್ರಿ ರಾತ್ರಿ ಯಾರೂ ಇಟ್ಟಿಲ್ಲ ಬಿಡಿ, ರಾತ್ರಿ ರಾತ್ರಿ ಇಡೋರೆಲ್ಲ ಬೇರೆಯವರು. ಈಗ ಮೊದಲಿಂದನೂ ಇದೆ, ಇದು ಎಷ್ಟೋ ವರ್ಷದಿಂದ ಇದೆ. ಬಟ್ ದೊಡ್ಡ ಗಡಿಯಾರ ಅಂದರೆ ಅದು ಶಾರ್ಟ್ ಫಾರಮ್ಮು ಐಡೆಂಟಿಫಿಕೇಷನ್ಗೆ ಈಸಿ ಇತ್ತು ಅಷ್ಟೇ. ಈಗಲೂ ಈಸಿ ಇದೆ. ಆಪೋಸಿಟ್ ಟೌನಲ್ಲಿ ಅಂತಾರೆ, ಇಲ್ಲಾಂದ್ರೆ ಆಪೋಸಿಟ್ ದೊಡ್ಡ ಗಡಿಯಾರ ಅಂತಲೇ ಹೇಳೋದು.
ಅದು ಅದ್ರ ಇದು ಹಳೇ ನಾಮಕರಣ, ಇದು ದೊಡ್ಡ ಗಡಿಯಾರ ಅಂತ ಇದ್ದದ್ದು.
ಏನ್ ಹೇಳ್ತೀರಾ ಸರ್ ಅದ್ರ ಬಗ್ಗೆ?
ಈಗ ಅದು ದುರಸ್ತಿ ಮಾಡಿರೋದ್ರಿಂದ ಮಹಾವೀರ ವೃತ್ತ ಅಂದ್ಬಿಟ್ಟು ಅದನ್ನು ನಾಮಕರಣ ಮಾಡಿದ್ದಾರೆ ಕಾರ್ಪೊರೇಷನ್ ಕಡೆಯಿಂದ. ಅದನ್ನು ದುರುಪಯೋಗ ಪಡಿಸ್ಕೊಂಡು ಮಹಾವೀರ ಸರ್ಕಲ್ ಅಂತ ಮಾಡ್ಕೊಂಡಿದ್ದಾರೆ. ಇದು ನಾವು ನೋಡಿದಾಗಿಂದ ಸುಮಾರು ನಮ್ಮ ತಿಳುವಳಿಕೆ ಬಂದಾಗಿಂದನೂ ದೊಡ್ಡ ಗಡಿಯಾರ ವೃತ್ತ ಅಂತಲೇ ಇದ್ದದ್ದು. ಇದು ಯಾರಿಗೆ ಸಂಬಂಧಪಟ್ಟಿದೆ ಏನು ಅನ್ನೋದು ಗೊತ್ತಿಲ್ಲ. ಆದರೂ ಮಹಾವೀರ ವೃತ್ತ ಅಂದ್ಬಿಟ್ಟು ನಾಮಕರಣ ಮಾಡ್ಕೊಂಡು ಅದನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ, ಕಳಂಕ ತಂದಿದ್ದಾರೆ. ಅದು ಸಾಂಸ್ಕೃತಿಕ ನಗರ ಅನ್ನೋದಕ್ಕಾದ್ರೆ ಇವೆಲ್ಲ ಒಂಥರ ಕಳಂಕ. ಅದು ಹೆಸ್ರುಗಳು ಪುರಾತನ ಕಾಲದ ಹೆಸ್ರು ಇರೋದ್ರಿಂದ ಈಗೆಲ್ಲ.
ಅದು ಹಳ್ಳದ ಕೆರೆ ದೊಡ್ಡ ಗಡಿಯಾರ, ಹೌದು.
ಮೊದಲಿಂದ ಅಲ್ಲ, ದೊಡ್ಡ ಗಡಿಯಾರ ಅಂತಲೇ ಮೊದಲಿಂದನೇ ಇರೋದು, ಈಗಲಿಂದ ಅಲ್ಲ. ನಾವು ಇಲ್ಲ, ನಾವು 40 ವರ್ಷದಿಂದ ನೋಡ್ತಾ ಇದ್ದೀವಿ.
96 ವರ್ಷ ಆಗಿದೆ ಸರ್ ಗಡಿಯಾರ ವೃತ್ತ ಆಗಿ.
ಅಲ್ಲಲ್ಲ, ನಾವು ಇಲ್ಲೇ ನಾವು ಅಂಗಡಿಯಲ್ಲೇ ಕೆಲಸ ಮಾಡ್ತಿದ್ದಿದ್ದು, ಚಂದ್ರವೃತ್ತ ರೋಡಲ್ಲೇ ಕೆಲಸ ಮಾಡ್ತಾಯಿದ್ದಿದ್ದು, ಬಾಬಾಡಂಗಿರಲ್ಲಿ. ನಾವು ಇಲ್ಲ, ನಾವು 40 ವರ್ಷದಿಂದ ನೋಡ್ತಾ ಇದ್ದೀವಿ, ದೊಡ್ಡ ಗಡಿಯಾರ ಅಂತಲೇ ಇದ್ದಿದ್ದು. ಈಗ ಇದು ಮಹಾವೀರ ವೃತ್ತ ಅಂತ ಸೇಟುಗಳು ಮಾಡಿರೋದು, ಅವ್ರು ಮಾಡ್ಕೊಂಡಿರೋದು. ಮಹಾವೀರ ವೃತ್ತ ಎಲ್ಲೂ ಇಲ್ಲ, ಇವರೇ ಮಾಡಿರೋದು. ನಾವು ನೋಡ್ದಾಗ್ಲಿಲ್ಲ ದೊಡ್ಡ ಗಡಿಯಾರ ಅಂತಲೇ ಇರೋದು, ಹೆಸರು ದೊಡ್ಡ ಗಡಿಯಾರ ಅಂತಲೇ ಇರೋದು. ಅದು ಬಿಟ್ಟರೆ ಅಶೋಕ ರೋಡ್ ಅಂತ ಮೇನ್. ನಾವು ಇಲ್ಲೇ ಬಾವಡನ್ಗಿರಿಯಲ್ಲೇ ನಾವು ಅವರೆಲ್ಲ ದೊಡ್ಡ ಜೊತೆಲೇ ಕೆಲಸ ಮಾಡ್ತಿದ್ದೋ. 40 ವರ್ಷನೂ ಅದೇ ಇದ್ದಿದ್ದು, ದೊಡ್ಡ ಗಡಿಯಾರ ಅಂತಲೇ ಇದ್ದಿದ್ದು. ಈಗ ಒಂದು ಆಲೇ ಒಂದು ಎರಡು ಮೂರು ಒಂದು 3-4 ವರ್ಷ ಆಯ್ತು ಅಷ್ಟೇ. ಹಾಂ, ಬೋರ್ಡ್ ಇಲ್ಲ, ಬಸವಣ್ಣ ಅಂತ.
ಈಗ ಆ ಕಲ್ಲು ಅಂದ್ರೆ ಆ ಬೋರ್ಡ್ ಹಾಕಿರುವಂಥದ್ದನ್ನು ಕೂಡ ತೋರಿಸ್ತಾ ಹೋಗ್ತೀನಿ, ನೀವು ನೋಡ್ತಾ ಇರ್ಬೋದು. ಈಗಾಗಲೇ ಒಂದು ಗ್ರಾನೈಟ್ ಕಲ್ಲಿನಲ್ಲಿ ಬರೆದಿರುವಂಥದ್ದು. ಸದ್ಯಕ್ಕೆ ದೊಡ್ಡ ಗಡಿಯಾರ ಶ್ರೀ ಮಹಾವೀರ ವೃತ್ತ ಅಂತ ಬರೆದಿರುವಂಥದ್ದು. ಸದ್ಯಕ್ಕೆ ಅದರ ಕೊಡುಗೆ ಏನು Navaratna Digambara Jaina credit cooperative society limited Mysuru ಅಂತ ಬರೆದಿದ್ದಾರೆ. ಅಂದರೆ ಈ ಒಂದು ಇದನ್ನು ನಿರ್ಮಾಣ ಮಾಡಿರುವಂಥವ್ರು ಈ ಒಂದು ಸೊಸೈಟಿ ಲಿಮಿಟೆಡ್ ಮೈಸೂರು ಅಂತ ಇಲ್ಲಿ ಹಾಕಿರುವಂಥದ್ದು. ಸದ್ಯಕ್ಕೆ ಯಾರ ಒಂದು ಪರ್ಮಿಷನ್ ಕೇಳಿಕೊಂಡು ಇಲ್ಲಿ ಈ ಒಂದು ವೃತ್ತಕ್ಕೆ ಇವರು ಹೆಸರಿಟ್ಟರು ಅನ್ನೋದು ಇಲ್ಲಿ ಪ್ರಶ್ನೆ ಮೂಡ್ತಾ ಇರುವಂಥದ್ದು. ಸದ್ಯಕ್ಕೆ ಅಧಿಕಾರಿಗಳು ಇದರ ಬಗ್ಗೆ ಎಚ್ಚೆತ್ಕೊಳ್ಳದೆ ಏನು ಮಾಡ್ತಾ ಇದ್ದಾರೆ? ಇಷ್ಟೊಂದು ದೊಡ್ಡ ಒಂದು ಬೋರ್ಡನ್ನು ತಗೊಂಬಂದು ಇಲ್ಲಿ ಹಾಕ್ತಾ ಇದ್ದಾರೆ ಅಂತಂದ್ರೆ ಅಧಿಕಾರಿಗಳಿತ್ತ ಗಮನ ಹರಿಸ್ಲಿಲ್ವಾ? ಯಾಕಂತಂದ್ರೆ ದೊಡ್ಡ ಗಡಿಯಾರಕ್ಕೆ ಅದರದೇ ಆದಂತಹ ಒಂದು ಶ್ರೇಷ್ಠತೆ ಇದೆ. ಅಂದ್ರೆ ಸುಮಾರು ಇನ್ನೇನು 100 ವರ್ಷಗಳನ್ನು ಕೂಡ ತಲುಪುವಂತಹ ಮಟ್ಟಕ್ಕೆ ಬಂದಿರುವಂಥದ್ದು. ಶತಮಾನದ ಆಚರಣೆಗೆ ದೊಡ್ಡ ಗಡಿಯಾರ ಹೆಸರಾಗಿ ನಿಂತಿರುವಂಥದ್ದು. ಸಾಂಸ್ಕೃತಿಕ ನಗರಿಗೆ ಒಂದು ರೀತಿ ಹೆಗ್ಗುರುತಾಗಿರುವಂತಹ ಈ ಒಂದು ಗಡಿಯಾರಕ್ಕೆ ಯಾರು ಕೇಳಿ ಹೆಸರಿಟ್ರು ಇದನ್ನ ಅನ್ನೋದನ್ನು ಕೂಡ ಇಲ್ಲಿ ಪ್ರಶ್ನೆ ಮೂಡ್ತಿರುವಂಥದ್ದು. ಸದ್ಯಕ್ಕೆ ಹಳ್ಳದಕೆರೆ ಮೈದಾನ ಅಂತ ಇದ್ದಿದ್ದಂತಹ ಹೆಸರನ್ನ ಯಾರು ಚೇಂಜ್ ಮಾಡಿದ್ರು ಅಂತ ಈಗ ಅಕ್ಕಪಕ್ಕದ ಜನಗಳಿಲ್ಲಿ ಹೇಳ್ತಾ ಇರುವಂಥದ್ದು. ಸದ್ಯಕ್ಕೆ ಇವರೇ ಇದನ್ನ ಮಾಡಿರುವಂಥದ್ದು. ಇತ್ತ ಗಮನವನ್ನು ಹರಿಸಬೇಕಾಗಿದೆ ಅಧಿಕಾರಿಗಳು. ಯಾರ ಪರ್ಮಿಷನ್ ಕೇಳ್ಕೊಂಡು ಹಾಕಿದ್ರು ಅಂದ್ರೆ ಅಧಿಕೃತವಾಗಿ ಇಟ್ಟಿದ್ದಾರಾ, ಅನಧಿಕೃತವಾಗಿ ಈ ಒಂದು ಬೋರ್ಡನ್ನು ತಗೊಂಬಂದು ಇಲ್ಲಿಟ್ಟು ಹೆಸರನ್ನ ಅವರೇ ಇಟ್ಟಿದ್ದಾರಾ ಅನ್ನೋದು ಕೂಡ ಅಧಿಕಾರಿಗಳು ಇದ್ರ ಬಗ್ಗೆ ಒಂದಿಷ್ಟು ಗಮನವನ್ನು ಹರಿಸಬೇಕಾಗಿರುವಂಥದ್ದು.